ಮಾತೆರೆಗಳ ನಮಸ್ಕಾರಗಳು. ಇನ್ನಿತ ಈ ಮಧ್ಯಾಹ್ನದ ಪೊರ್ತುಡು ನಮ್ಮ ಬಾರಿ ಒಂಜಿ ಶೋಕುದ ಕಜ್ಜೋಗು ಪಿದಾಡ್ದ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ, ಅಮೃತ ಕಾಲೇಜು ಪಡೀಲ್ Mangalore, ಸರ್ಕಾರಿ ಪದವಿ ಪೂರ್ವ ಹೆಣ್ಮಕ್ಕಳ ಕಾಲೇಜಿನ ನೆತ್ತ ಒಟ್ಟು ಸೇರಿಗೆಡು ಇನಿ ಅಕಾಡೆಮಿ ಮಲ್ಪುನಂಚಿತ ಒಂಜಿ ವಿಶೇಷವಾಯಿನ ತುಳು ನಾಟಕ ಕಾರ್ಯಾಗಾರ ಐಟ್ ಉಂಡಾಯಿನ ಒಂಜಿ ಶೋಕದ ನಾಟಕ ಪ್ರದರ್ಶನನು ಮಾತಾ ಕಡೆಕ್ ಸೌಹಾರ್ದ ನೆಲೆಟ್ ಮಲ್ಪೆರ ಇನಿ ಈ ಕಾರ್ಯಕ್ರಮ ಮಲ್ತೊಂದುಲ್ಲ. ಆ ಕಾರ್ಯಕ್ರಮದ ಸಭೆಟ್ ಇನಿ ಈ ಸೌಹಾರ್ದ ಪರಂಪರೆ ನಮ್ಮ ಮಾತೆಲ್ಲ ಒಪ್ಪುಡು ಪನ್ಪ ನೆಲೆಟ್ ಇನಿಕ್ ಈ ಸಭಾ ಕಾರ್ಯಕ್ರಮವನ್ನು ಮೂಲು ಮಲ್ತೊಂದುಲ್ಲ. ಈ ಕ ಸಭಾ ಕಾರ್ಯಕ್ರಮದ ಉದ್ಘಾಟನೆ ಮಲ್ಪುನಾರು ಇವು ಪುಂಡರೀಕಾಕ್ಷ ಮೂಲ್ಯ, ಆದಾಯ ತೆರಿಗೆ ಸಲಹೆಗಾರರು ಮೇರೆನೆಂಕುಲು ಪ್ರೀತಿಪೂರ್ವಕವಾದ ಬಾರಿ ಮೋಕೇಡು ವೇದಿಕೆಗೆ ಲೆತ್ತೊಂದುಲ್ಲ. ಅಂಚನೆ ಅಧ್ಯಕ್ಷತೆ ವಹಿಸಿನ ಚಿನ್ನ ಶ್ರೀ ತಾರನಾಥ್ ಗಟ್ಟಿ ಕಾಪಿಕಾಡು, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಮೇರ್ಲ. ಅಂಚನೆ ಮುಖ್ಯ ಅತಿಥಿಯಾದ ಇಂಟಕ್ Mangalore ಇಂಟ್ಯಾಕ್ Mangalore ನೆತ್ತ ಸಂಚಾಲಕರು ಸುಭಾಷ್ ಬಸು ಬೊಕ್ಕ ಅಮೃತ ಕಾಲೇಜ್ದ ಪ್ರಾಂಶುಪಾಲರನ್ನ ಚಂದ್ರಹಾಸ್ ಕಣ್ಣತೀರ್ಥ ಬೊಕ್ಕ ಈ ಕಾರ್ಯಕ್ರಮದ ಮೂಲ ಆಯರ ಕಾರಣಕರ್ತರಾಯಿನ ವೇದಿಕೆಯನ್ನು ಈ ಒದಗಿಸಿಕೊರ್ನ ವನಿತಾ ದೇವಾಡಿಗ, ಪ್ರಾಂಶುಪಾಲರು ಸರ್ಕಾರಿ ಪದವಿ ಪೂರ್ವ ಹೆಣ್ಮಕ್ಕಳ ಕಾಲೇಜ್. ಅಂಚನೆ ಈ ನಮ್ಮ ತುಳು ಸದ್ ಸದ್ ಸಾಹಿತ್ಯ ಅಕಾಡೆಮಿದ ಸದಸ್ಯ ಸಂಚಾಲನ ಕುಮ್ರ ದುರ್ಗಾಪ್ರಸಾದ್ ರೈ. ಇನಿ ಮೋಕೇಡು ಬತ್ತಿನ ಮಾತ ಜೋಕ್ಲೇನು ಜೋಕ್ಲೆಗ್ ಮಲ್ಲ ಬಾಯ್ ಬಾಮಲ್ಲ ಒಂಜಿ ನಮಸ್ಕಾರ ಪನೊಂದು ಇನಿ ಕಾರ್ಯಕ್ರಮ ನಮ್ಮ ಸುರುಮಲ್ತ್ಪೋ. ಸುರುಕು ಒಂಜಿ ತುಳುನಾಡಿನ ಸೌಹಾರ್ದ ಪರಂಪರೆ ವಾವ ನೆಟ್ಟೆಡು ಮಲ್ಪೆರ ಸಾಧ್ಯ ಉಂಡು ಪನ ಒಂಜಾತ್ ಜನ ಬಾಯಿಡ್ದು ಬಾಯಿಡ್ದು ತೆರಿಂದ ಆಪುಚಿ ಕನ್ನಡ ಕೆಬಿಟ್ ಕೇನ್ನೊಂಚಿನ ಸ್ಥಿತಿ ನಿರ್ಮಾಣ ಆವಡು. ಈ ನಿಟ್ಟಿಡು ಒಂಜಿ ಶೋಕದ ಕಾರ್ಯಕ್ರಮನು ಪ್ರದರ್ಶನ ರೂಪೊಡಿನಿ ಮಲ್ಪೆರ ಒಟ್ಟಾಯಿನ ನಮ್ಮ ಇನಿ ಕಾರ್ಯಕ್ರಮದ ಉದ್ಘಾಟನೆ ಮಲ್ಪುನಾರು ಪುಂಡರೀಕ್ಷಾಕ್ಷ ಮೂಲ್ಯ ಅರು ಜಿ ಎಸ್ ಟಿ ವಿಭಾಗದ ಆದಾಯ ತೆರಿಗೆ ಸಲಹೆಗಾರರು ಲೇರು. ಅರೆನ್ ಭಾರೀ ಮೋಕೆಡೆ ಎಂಕುಲು ಅಕಾಡೆಮಿ ಕಾಲ್ ಸರ್ ಅಮೃತ ಕಾಲೇಜ್ ಬೊಕ್ಕ ಮುಲ್ತ ಕಾಲೇಜ್ ಒಟ್ಟಿಗೆ ಒಟ್ಟಿಗೆ ಬಾರಿ ಮೋಕೆಡೆ ಎದ್ಕೋನುವ. ಅಕಾಡೆಮಿದ ಅಧ್ಯಕ್ಷರಾದ ತಾರನಾಥ್ ಗಟ್ಟಿ ಕಾಪಿಕಾಡು ಬೂಕು ಕೊರ್ದು ಸ್ಮರಣಿಕೆ ಕೊರ್ದು ಅರೆನ್ ಎದ್ಕೋ ನೋಡು ಬಂದು ಕೇನೊಂದುಲ್ಲ. ಅಂಚನೆ ಇನ್ನಿತ ಕಾರ್ಯಕ್ರಮದ ಅತಿಥಿಯಾಯಿನ ಇಂಟ್ಯಾಕ್ Mangalore ಅಧ್ಯಾಯ ನೇತ ಸಂಚಾಲಕರಾಯನ ಸುಭಾಷ್ ಬಸು ಎಂಕುಲೊಟ್ಟಿಗೆ ಉಲ್ಲೇರು. ಮೆರನ್ ಎಂಕುಲು ಇನಿ ಅಕಾಡೆಮಿ ಅಮೃತ ಕಾಲೇಜ್ ಬೊಕ್ಕ ಮುಲ್ತ ಕಾಲೇಜ್ ಒಟ್ಟಿಗೆಡು ಸೇರಿಗೆಡು ಎಂಕುಲು ಪ್ರೀತಿಪೂರ್ವಕವಾದ ಎದಕ್ಕೊಂದುಲ್ಲ. ಅರೆಗ್ಲ ಇನಿ ನಮ್ಮ ಪ್ರೀತಿಡು ಒಂಜಿ ಬೂಕುಲ ಸ್ಮರಣಿಕೆಲ್ಲ ಕೊರ್ದು ಎದ್ಕೊಂದುಲ್ಲ ಅಧ್ಯಕ್ಷರು.
ಅಂಚೆನೆ ಈ ಕಾರ್ಯಾಗಾರದ ಕಜ್ಜ ಕಜ್ಜೋಗು ಕಾರ್ಯಕ್ರಮದ ಒಟ್ಟು ಕಾರ್ಯಕ್ರಮವನ್ನು ತನ್ನ ಮುತಾಲಿಕೆಡ್ ಮಲ್ಪನಂಚಿತ್ತ ಒಂಜಿ ಉಮೇದಿಡು ಇನಿ ಕಾರಣಕರ್ತರಾಯಿನ ನಮ್ಮ ಈ ಸಭೆತ ಅಧ್ಯಕ್ಷರು ಆಯಿನ ಅಂಚಿನ ತಾರನಾಥ್ ಗಟ್ಟಿ ಕಾಪಿಕಾಡು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರ ಮೇರೆನ ಉಡಲ್ ದಿಂಜಿ ಎಂಕುಲು ಪ್ರೀತಿಡ್ ಎದ್ಕೊಂದುಲ್ಲ. ಅಂಚನೆ ಈ ಕಾರ್ಯಕ್ರಮಡು ಏರು ಅಭ್ಯಾಗತೆರುಲ್ಲೇರು ಈ ಕಾರ್ಯಕ್ರಮ ಏರ್ನ ಮೂಲಕ ನಡಪುಂಡು ಐತ ಶಕ್ತಿ ಏರು ಆ ಶಕ್ತಿದ ಮೂಲ ಕೇಂದ್ರವಾಯಿನ ಕಾಲೇಜ್ ಅಮೃತ ಕಾಲೇಜ್ ಪಡೀಲ್ ನೆತ್ತ ಪ್ರಿನ್ಸ್ ಪ್ರಾಂಶುಪಾಲರಾಯಿನ ಚಂದ್ರಾಸ್ ಕಣ್ವತೀರ್ಥ ಮೆರೆನುಕು ಎಂಕುಲು ಅಕಾಡೆಮಿ ಕಾಲೇಜ್ ಪರವಾದ ಮೋಕೆಡ್ ಎದ್ಕೋನು ಮೆರೆನ ದುರ್ಗಾಪ್ರಸಾದ್ ರೈ ಬೂಕು ಕೊರ್ದು ಸ್ಮರಣಿಕೆ ಕೊರ್ದು ಮೋಕೆಡ್ ಎದ್ಕೋನು ಒಂದಕ್ಕೇನೊಂದಿಲ್ಲ. ಬೊಕ್ಕ ಆಪುನೇಕ್ ಒಂಜಿ ಎಂಕಲೆಗ್ ಪ್ರೋತ್ಸಾಹ ಕೊರ್ನ ಅಂಚಿದ್ದು ಅಂಚಿತ್ತಿ ಒಂಜಿ ಮೆಡ್ಡೆ ಮನಸ್ದ ನಮ್ಮ ಮುಲ್ತ ಕಾಲೇಜಿದ ಪ್ರಾಂಶುಪಾಲರು ವನಿತಾ ದೇವಡಿಗ ಮೆರೆಗ್ಲ ಎಂಕುಲು ಪ್ರೀತಿಡು ಎದ್ಕೊಂದು ಅಂತಂದುಲ್ಲೇರು. ಅಂಚನೆ ಅಂಚನೆ ಕಾರ್ಯಕ್ರಮ ಬತ್ತಿನ ಎಂಕಲ ಮಾತಾ ಸಹೃದಯರಿಗೆ ಉಪನ್ಯಾಸಕ ವೃಂದ ಅಂಚನೆ ಶಿಕ್ಷ ಜೋಕುಲು ಅಂಚನೆ ಜೋಕುಲು ಲೆಕ್ಕನೆ ಮೂಲು ಶಿಕ್ಷಕೇತರ ಸಿಬ್ಬಂದಿ ಇತ್ತಿನ ಅಕಲೆಗಿಲ ಫೋಟೋಗ್ರಾಫರ್ಸ್ ಮಾಧ್ಯಮದಕುಲು ಅಂಚನೆ ಈ ಕಾರ್ಯಕ್ರಮನು ಇನಿ ಸುರುಕಾದ ಮೂಲ ಮಲ್ಪೆರ ಬತ್ತಿ ಬರ್ಪುನ ಅಂಚಿತ್ತಿನ ಅಮೃತ ಕಾಲೇಜ್ ಜೋಕುಲೆಗ್ ಸಮೇತ ನೆಟ್ಟೆ ಹೊರನೆ ಮೋಕೆಡೆ ಎದ್ಕೊಂದು ದುಂಬುದ ಕಾರ್ಯಕ್ರಮಕ್ಕೂ ಪೆಜ್ಜೆ ದೀಪ. ಸುರುಕಾದ ಇನ್ನಿತ ಈ ಪ್ರದರ್ಶನ ಕಾರ್ಯಕ್ರಮದ ಸೌಹಾರ್ದ ಬಿಂಬಿಸಿದಂಚಿನ ಕಾರ್ಯಕ್ರಮದ ನಾಟಕಗೂ ಮಾಧ್ಯಮಗೂ ಸದ್ದ ಬರೋಡು ಸದ್ದ ಇತ್ತಿನ ಮಾತ್ರ ಮಾತೆರೆಗಳ ಕೇನು ಅಂಚ ಮಲ್ಲ ಮಾಮಲ್ಲ ಸದ್ದ ಮಲ್ಪೊಡು ಬಂದು ಕೇನೋದುಲ್ಲ. ಇನ್ನಿತ ಅಧ್ಯಕ್ಷರ ಕಾರ್ಯಕ್ರಮ ಉದ್ಘಾಟಕರಾಯಿನ you Pundarikaksha ಮೂಲ್ಯರು ಆರ್ ಸದ್ದು ಮಲ್ಪೊಡಾಯನಿ ಅರ್ನ ಮನಸ್ತ ಉಡಲಿಡ್ದು ಬತ್ತಿನ ಪಾತೆರೋಗು ಇತ್ತೆ ಪುಂಡರೀಕಾಕ್ಷ ಮೂಲ್ಯ.
ಇನ್ನಿತ ಈ ಸಭೆತ ಅಧ್ಯಕ್ಷನ ವಯಸ್ಸಿನಂಚಿನ ಗೌರವಾನ್ವಿತ ಶ್ರೀ ತಾರನಾಥ ಗಟ್ಟಿ ಕಾಪಿಕಾಡ್ರೆ, ಅತಿಥಿಗಳಾದ ಬತ್ತನಂಚಿನ ಸುಭಾಷ್ ಬಸು, ಡಾಕ್ಟರ್ ಚಂದ್ರಹಾಸ್ ಕಣ್ಣು ಕಣ್ವತೀರ್ಥ, ಅಂಚನೆ ಈ ಶಾಲೆದ ಪ್ರಿನ್ಸಿಪಲ್ ಆಯಿನ ವನಿತಾ ದೇವಾಡಿಗ, ಬೊಕ್ಕ ವೇದಿಕಡೆ ಆಸೀನರಾದಪುನ ಕುಂಬ್ರ ದುರ್ಗಾಪ್ರಸಾದ್ ರೈಕುಲು, ಸಂಚಾಲಕರು ತುಳು ಅಕಾಡೆಮಿದ ಪೂರ್ಣಿಮಾ ಇಜ್ಜೆ ಬೈಚರ, ಅಂಚನೆ ಮೂಲ ಸೇರಿದಂಚಿನ ಮಾತಾ ಅಧ್ಯಾಪಕ ವೃಂದದಕಲೆ ಬೊಕ್ಕ ವಿದ್ಯಾರ್ಥಿ ವರ್ಗದಕಲೆ.
ಎಡ್ಡೆ ಒಂಜಿ ಕಾರ್ಯಕ್ರಮ ಆಯೋಜನೆ ಮಲ್ದರು. ನಮ್ಮ ದಾದ ಪನ್ನಗ ಈ ತುಳುನಾಡು ಪನ್ಪುನ ಒಂಜಿ ವೈಶಿಷ್ಟ್ಯಪೂರ್ಣವಾಯಿನ ಒಂಜಿ ಜಿಲ್ಲೆ. ಮುಲ್ಪ ಮುಲ್ಪನೆ ಮುಲ್ಪದನೆ ಆಯಿನ ಒಂಜಿ ಸಂಸ್ಕೃತಿ, ಮುಲ್ಪದಿನ ಆಯಿನ ಒಂಜಿ ದೈವಾರಾಧನೆ, ಮುಲ್ಪದನೆ ಆಯಿನ ಒಂಜಿ ಕೃಷಿ ಪದ್ಧತಿ ಇಂದು ಪೂರ ಒಂಜಿ ಒಂಜಿ ಅವಧೂತೆರ್ ಕೊರ್ಪುನಂಚಿನ ಒಂಜಿ ಅಕಲ್ನ ಒಂಜಿ ಸಿದ್ಧಾಂತ ಉಂಡು. ಐಡು ದಾಲ ಕಮ್ಮಿ ಲೆಕ್ಕ ತೋಜಿ ನಂಗೆ. ಮುಲ್ಪದ ಈ ಕೃಷಿ ಚಟುವಟಿಕೆ ಐತೊಟ್ಟಿಗೆ ಪುನಃ ಈ ಐಕೆ ಸಂಬಂಧಪಟ್ಟನ ಪಾರ್ದನಲು, ದೈವಾರಾಧನೆ, ಯಕ್ಷಗಾನ, ಕಂಬುಲ ಇಂದು ಪೂರ ಪ್ರಪಂಚದಾದ್ಯಂತ ಸುದ್ದಿ ಮಲ್ತನಂಚಿನ ಒಂಜಿ ನಮ್ಮ ಸಾಂಸ್ಕೃತಿಕ ವೈಭವಲೊಂದು. ಅಂಚನೆ ಬಾಕಿ ಅಕಾಡೆಮಿ ಲೆಕ್ಕತ್ತು ತುಳು ಅಕಾಡೆಮಿದ ಒಂಜಿ ಅಕಾಡೆಮಿಗೆ ಮಸ್ತ್ ಸ್ಕೋಪ್ ಉಂಡು, ವೈಡರ್. ಇದು ಒಂದು ಸಮುದ್ರ ಐನು ಪೂರ ನಮ್ಮ ಯುವ ಅಧ್ಯಕ್ಷರಾಯಿನ ತರುಣಾಥ ಗಟ್ಟಿ ಗಟ್ಟಿಯರು ಬೊಕ್ಕ ಆರ್ನ ಟೀಮ್ ಬಾರಿ ಒಂಜಿ ಕೆಲಸ ಮಲ್ತೊಂದುಂಡು ಪಣದೊಂದು ಮಾತ್ರ ಇಂದು ಎನ್ನ ಒರಿಯನ ಒಪಿನಿಯನ್ ಅತ್ತು. ಎಂಕ್ಲ ಹಿರಿಯರಾಯನ ಎನ್ನ ಒಂಜಿ ಲೆಕ್ಚರ್ ಆದಿತ್ತನ K T Suvarna K T sorry K T ಆಳ್ವೇರ್ಲ ಅಂದೇ ಪಾತ್ರ ಆರ್ನ ಇಲ್ಲ ಲೈನ್ ಒಂಜಿ ಸನ್ಮಾನ ಕಾರ್ಯಕ್ರಮದ ಪಂಡಿರು. ಒಂದು ಎಡ್ಡೆ ಕಾರ್ಯಕ್ರಮ ಪಣ ಆರು ಆತ ಐನು ಅಬ್ಸರ್ವ್ ಮಲ್ತೊಂದು ಇತ್ತಿನಡ್ದಾತ ಆರು ಪಂಡಿರು ನಮ್ಮ ತರುಣದ ಗಟ್ಟರ್ನ ನೇತೃತ್ವದ ಒಂದು ಎಡ್ಡೆ ಕೆಲಸ ಆವೊಂದುಂಡು ಪಂಡದು ನಂಗೆ ಪೂರ ಸಂತೋಷದ ಅಂಚಿನ ವಿಷಯ. ಅಂಚಿನಲ್ಪ ಇತ್ತೆ ನಂಗೆ ಈ ಈತ ಮಲ್ಲ ಈ ಐನು ಮಲ್ಲ ಬ್ಯಾಂಕ್ನ ಕೊರ್ನಂಚಿನ, ಈತ ಕಮರ್ಷಿಯಲೈಸ್ ಈತ ಇನ್ಸ್ಟಿಟ್ಯೂಷನ್ ಕೊರ್ನಂಚಿನ ಈ ಜಿಲ್ಲೆಡ್ ಮಲ್ಲ ಒಂಜಿ ಸಮಸ್ಯೆ ಎದುರಾತನ ಪಣ್ಣಾಗ ನಮ್ಮ ಈ ಮತೀಯ ಭಿನ್ನ ಇಂದು ನೇಡ್ದಾದ ವೈಲೇಷನ್ ಅವೊಂದುಂಡು. ಇದಕ್ಕೆ ಪೂರ ಒಂಜಿ ಬದಲಾವಣೆ ಕನ್ನಡ ಈ ವಿದ್ಯಾರ್ಥಿ ಸಮ ಯುವ ಸಮುದಾಯ ನಿಕ್ಲೆಡ್ದು ಮಾತ್ರ ಒಂದು ಸಾಧ್ಯ. ಈ ಬದ ನಿಕ್ಲು ಪಂಡಂದಾಂಡ ನಿಕ್ಲಿ ದಾದ ಪಂಡರ್ದಾಂಡ ಇನ್ನು ಇಲ್ಲಂದಕ್ಲು ಕೇನ್ ಅಂಚಿನ ಪರಿಸ್ಥಿತಿ ಉಂಡು. ಕಾಸ್ಟ್ ಸಿಸ್ಟಮ್ ಸಮಸ್ಯೆ ಉಂಡು ಪನ್ಪುಜಾರು, ಬಟ್ ಕಾಸ್ಟ್ ಡಿಸ್ಕ್ರಿಮಿನೇಷನ್ ಉಂಡತ್ತ, ಆ ವ್ಯತ್ಯಾಸలు ಉಂಡತ್ತ ಅಂದು ಸಮಾಜದ ಒಂದು ಮಲ್ಲ ಒಂಜಿ ಈ ನಮ್ಮ ವೈಫಲ್ಯ ನೇರ್ದಾದ ಈ ಸಮಸ್ಯೆಲು ಉಂಡಾಪುಂಡು. ಈ ತುಳು ಲ್ಯಾಂಗ್ವೇಜ್ ನಮ್ಮನ್ನು ದಾದ ಮಲ್ತಂದು ಪನ್ನಾಗ ನಮ್ಮನ್ನು ಪೂರ ಸಮಾನರಾದ ಈ ಲ್ಯಾಂಗ್ವೇಜ್ the based ತೆಂಕಲು ಯಾನ್ ಕುಲಾಲ್ ಮೇರ್ ಮೇರ್ ಗಟ್ಟಿ ತರಣ ಅಂಚ ಪಂಡದ ಎಂಕಲ್ದ ದಾಲ ವ್ಯತ್ಯಾಸಲು ಇಜ್ಜಿ. ದಯ ಪನ್ನಾಗ ಒಂಜಿ ಲ್ಯಾಂಗ್ವೇಜ್ ನಮ್ಮನ್ನು ಪೂರ ಒಂಜೇ ಸೂರ್ದ ಅಡಿಟ್ಟು ನಮ್ಮನ್ನು ಕನಾಯ್ತನ ಪಂಡಾಗ ತುಳು ಭಾಷೆ ಮುಲ್ಪಜ್ಜಿ. ಬಟ್ ಈ ಓಲು ಈ ಸಮಸ್ಯೆಲು ಉಂಡಾಪುನ ಪನ್ಪುನ ನಿಖಲ್ ತೂವನುಡು ಇಂಚ ನಿಖಲ್ ಮನಸ್ಸು ಮಲ್ತಂದನ್ನ ಈ ನಾಟಕ ಕೇವಲ ಒಂಜಿ ಮನೋರಂಜನೆದ ಒಂಜಿ ವಸ್ತುವಾದ ನಿಖಲ್ ಗೆತೊನಡ್ತಿದ್ದೇನೆ ಇದ್ರ ಸಾಧ್ಯ ಉಂಡು. ನಮ್ಮ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಬನ್ನ ನಿಖಲೆಗೆ ಗೊತ್ತು ಪನ್ ನಿಖಲ ಇಲ್ಲಲ್ ಬೋದಕ್ಕೆ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಬಂದಾಗ ಆ ಫ್ಯೂಡಲ್ ಫ್ಯೂಡಲ್ ಸಿಸ್ಟಮ್ಲ ಈ ಸ್ಲೇವ್ನೆಸ್ ಪನ್ಪುನವು ಒಂಜಿ ಅವು ಆತು ಪಕ್ಕ ಒಂಜಿ ಬದಲಾವಣೆ ಆಯರ ಕೇನುಜಿ ಅಪಗ. ಅಪಗ ದಾದ ಮಲ್ಪೇರು ಪನ್ನಾಗ ಈ ಮೆಕ್ಲು ಈ ಸ್ಲೇವ್ ಏಪ ಸೇವಕಾದ ಗೇಣಿದಾರರಾದ ಕೆಲಸ ಮಲ್ತೊಂದು ಉಪ್ಪೇರು ಅಕ್ಕಲ್ ದಾದ ಮಲ್ಪೇರು ಪನ್ನ ಡಿಕ್ಲರೇಷನ್ ಕೊರ್ರೆ ಅಕ್ಕಲ್ ರೆಡಿ ಪೂಜೆರು ದಾಯಕ ಅಕ್ಕಲ್ನ ಜಾಗ ಎತ್ತ ದನ್ನ ಅಕ್ಕಲ್ ಅಕ್ಕಲೆತ್ತ ಎಂಕ್ಲು ಇಂಚಿನೇ ಉಪ್ಪು ಪನ್ಪುನ ಒಂಜಿ ಭವನ ಇತ್ತು. ಆ ಟೈಮ್ಡು ನಮ್ಮ ಕೆಲವು ನಿಖಲಂಚಿನ ಒಂಜಿ ಯುವ ಒಂಜಿ ವಿದ್ಯಾರ್ಥಿ ವೃಂದ ಒಂಜಿ ಸಂಘಟಿತರಾದ ಉಮಾಶಂಕರ್ ಪೆರೋಡಿ ಮೇರ್ನ ಮೇರ್ಲ ಎನ್ನ ಗಮನ ಬತ್ತಿತ್ತು ಅಂಚಿನ ಏತೋ ನಾಟಕಗಳು ಅದುಪು ಒಂಜಿ ನಾಟಕ ಎಂಚ ಮಲ್ತೇರು ಪನ್ನಾಗ ಐಟ್ ಎಂಚಿನ ಪನ್ನಾಗ ಒಂಜಿ ದಾದನ ಒಂಜಿ ಸಮಸ್ಯೆ ಅದು ರಾಜ ರಾಜ ರಾಣಿ ಪರಿವಾರ ವರ್ಗ ಊರು ಬಿಡ್ದು ಬಲಿಪುಂಡು ಒಂಜಿ ಬಾಲೆನ ಬಿಡ್ದು. ಆ ಬಾಲೆನು ಒಂಜಿ ಸೇವಕಿ ಒಂಜಿ ದಾಸಿ ಸಾಂಕೊಂದು ಪೋಲ ಆ ಬಾಲೆನು. ಆ ಬಾಲೆ ಒಂಜಿ ಪತ್ತು ವರ್ಷ ಪ ಕರಿದ ಪುಣ್ಯ ಅವೇ ಮಕ್ಕಳ ಸಮಸ್ಯೆ ಪರಿಹಾರ ಆಯ್ಬಕ್ಕ ಅವೇ ರಾಣಿ ಅವೇ ಆಕಲ ವರ್ಗ ರಾಜ ಪರಿವಾರ ವರ್ಗ ಕೂಡ ಈ ಊರಿಗೆ ಬರ್ಕೊಂಡು ಬತ್ತು ಬ್ಯಾಂಕ್ ಬಾಲನ ಎಂಕ್ ಕೊರಡು ಒಂದು ಬಣ್ಣದ ಕೇನ್ವೇರಕ್ಲು ಸೇವಕಿ ಮನಸ್ಸಿಗೆ ಒಪ್ಪುಜಾಲು ಯಾನ ಈತ ಮುಟ್ಟ ತಾ ನಿಕ್ಲು ನಿಕ್ಲು ಬಲಿತದಾರ ನಿಕ್ಲು ಬಾಲೆನ ಬುಡ್ದು ನಿಕ್ಲು ನಿಕ್ಲು ನಿಕ್ಲ ಜೀವ ರಕ್ಷಣೆಗೆ ಹತ್ರ ಬಲಿತದಾರ ಬಾಲೆನ ಸಾಂಕನ ಯಾನ್ ಯಾನ್ ಸಾಂಕನಾಲ್ ಯಾನ್ ನೇನು ಯಾನ್ ಬುಡ್ದು ಕೊರ್ರೆ ಎಂಕ್ ಎನ್ನ ಮನಸ್ಸು ಒಪ್ಪುಜಿ ಎಂಕ್ಲ ಒಂಜಿ ಅವಿನಾಭಾವ ಸಂಬಂಧ ದೇಟು ಬುಲೆದ ಆತನ. ಅವೇ ಟೈಮ್ಡ್ ಒಂಜಿ ಈ ಸಮಸ್ಯೆ ಪರಿಹಾರ ಗಾತ್ರ ಒಂಜಿ ಜಡ್ಜಿನ ನೇಮಕ ಮಲ್ಪೇರು. ಆ ಜಡ್ಜಿ ಎಂಚಿನ ಮಲ್ಪೇರು ಬಂದಾಗ ಒಂಜಿ ಸರ್ಕಲ್ ಒಂಜಿ ಸರ್ಕಲ್ ಪಾಡೇರು. ಆ ಸರ್ಕಲ್ಡ್ ಬಾಲೆನ ದೀದು ಪನ್ಪೇರು ಏರ್ ಈ ಮೇಟ ರಾಣಿ ಪಂಡ ಬಾಲದ ಅಮ್ಮ ಈ ಮೇಟ ಸೇವಕಿ ಉಂಟು ನಿಖಲು ಬೈಪುಲೆ ರಡ್ಡು ಸೈಡ್ ಹೋಯ್ತು ಬಾಲ ಏರ್ನ ಕೈಗೆ ಬತ್ತನ ಅಕಲೆ ಯಾನ್ ಬಾಲೆನ ಕೊರ್ಪುಲೆಕ್ಕ ನಾನು ತೀರ್ಪು ಕೊರ್ಪೆ ಅಂತ ಜಡ್ಜಿ ಪನ್ಪೇರು. ಒಂಜಿ ಸಾರಿ ಒಯ್ಪುವೇರು ಅಪ್ಪಗ ರಾಣಿನ ಸೈಡ್ ಬಲ ಹಾಕೊಂಡು ಸೇವಕಿ ನೆಟ್ ಬಾ ಬಾಲೆ ರಾಣಿನ ಸೈಡಿಗೆ ಪೋಪುಂಡು. ರಡ್ನೇ ಸರಿಲ್ಲ ಅವರ ರಿಪೀಟ್ ಆಪುಂಡು, ಮೂಜಿನ ಸೈಡ್ ಸರ್ಲ ಅವೇ ರಿಪೀಟ್ ಆಪುಂಡು. ಅಪಗ ಜಡ್ಜಿ ಕೇನ್ವೇರು ಅಪಗ ನೀಕು ಒಂಜಿ ಸರ್ಲ ಬಾಲೆನೊಂಜಿ ಒಯ್ತೋ ನಂಜಿನ ಶಕ್ತಿ ನಿಕ್ ಇಜ್ಜ ಅಂದ್ ಸೇವಕಿಡ ಕೇನ್ನಾಗ ಬಾ ಸೇವಕಿ ಮನ್ಪಲು ಎಂಕ್ ಅಂಚ ಒಯ್ಪೆರ ಎಂಕ್ ಮನಸಾಯಿಜಿ ಆ ಬಾಲೆನ ಯಾನು ತಾಂಕದೆ ಆಯ್ತು. ಅರ್ಥ ಎಂಚಿನ ಪನ್ನಾಗ ಆ ಬಾಲೆಗಿತ್ತ ಆ ಸಂಬಂಧ ಆ ಸೇವಕಿಗೆ ಆ ತಾಂಕನ ಸಂಬಂಧ ಜಾಸ್ತಿ ಇತ್ತು ನಡೆದ ಅದು ಬಾ ಆಯ್ತಾ ಪ್ರೀತಿ ಬಾಲದ ಮಿತಿ ಪ್ರೀತಿ ಸೇವಕಿಗೆ ಉಪ್ಪು ಅವೇರ್ದು ಅದು ಎಂಚಿನ ಹಾಕೊಂಡು ಪನ್ನಾಗ ಜಡ್ಜಿ ಎಂಚಿನ ಕೊರಿಯರ್ ಪನ್ನಾಗ ಬಾಲೆ ಸೇವಕಿಗೆ ಸೇರೋಡು ಅಂತ ಪನ್ಪೇರು. ಇಂದುವೇ ಪರ್ಯಾಯವಾದ ಜನಕುಲೆಗ್ ಮೈಂಡ್ ಸೆಟ್ ಎಂಚ ಅಂಡ ಪನ್ನಾಗ ಈ ಭೂಮಿ ಎಂಕ್ಲು ಬೆಂದನಕಲೆಗೆ ಸೇರೋಡು ಎಪ್ ಏಪ ಬಾಲೆ ಆ ಸೇವಕಿಗೆ ಸೇರೋಡ ಅಂಚನೆ ಈ ಭೂಮಿಲ ಈ ಬೆಂದನಕಲೆಗೆ ಸೇರೋಡು ಪನ್ಪನ ಮನೋಭಾವ ಜನ ಜನಗಳ ಬುಲೆಂಡು ದಕ್ಷಿಣ ಕನ್ನಡೋಡು ಇಡೀ ಕರ್ನಾಟಕಡೆ highest land reform act judgment ಟೆನೆಂಟ್ನ ಪರವಾದಾಂಡ್. ಅಂಚೆನೆ ಒವ್ವೇ ನಾಟಕಡು ನಮ್ಮ ಸ ನಮ್ಮ ಒಂಜಿ ಮಲ್ತಂದಾಂಡ ಅವು ಖಾಲಿ ನಾಟಕವಾದ ಪೂಜಿ ಅವು ಜನಕುಲ ಮಿತ್ತು ಪರಿಣಾಮ ಬೀರುಂಡು. ಐಟೊಂಜಿ ಮಿನಿಕ್ಲು ಎಡ್ಡೆ ಮೆಸೇಜ್ ಬರಡು ಇಂದು ನೇನು ಜನಕುಲು ಜಾಸ್ತಿ ಜಾಸ್ತಿ ಜನಕುಲು ತೂಪನಂಜಿನ ಪ್ರದರ್ಶನ ನಿಕಲು ಕೊರ್ಲೆ ಇಂದು ನೇನು ಈ ಕತೆನ ಬರೈನಂಚಿನಾರು ನಮ್ಮ ಡೈರೆಕ್ಷನ್ ಕೊರ್ನಂಚಿನ ಜಗನ್ ಪವರ್ ಬೇಕಲ್ ಮೇರೆ ಮೇರೆಗೆ ಮೇರ್ನ ಈ ಸಂಕಲನ ಒಂಜಿ ಅತಿ ಉತ್ತಮವಾದುಂಡು. ಮತ್ಕಂದು ಅರೆಗ್ ಇಂದೆಟ್ಟ ಆರು ಬಾರಿ ಸಕ್ಸಸ್ ಆವಡ್ ಬಂಡದು ನಮ್ಮ ಮಾತ ಕೇನೊಂದು ಎನ್ನ ರಡ್ಡ್ ಪಾತ್ರ ಅವಕಾಶ ಕೊರ್ದು ಎಂಕ್ ಇಡು ಲೆತ್ತನಂಚಿನ ನಿಕ್ಲೆ ಮಾತ ವಂದನೆ ಮಲ್ತೊಂದು.
ನಾಟಕದಂಚಿತ್ತಿ ಮಾಧ್ಯಮಡ್ದು ಪತ್ತು ಜನಕ್ಕೆ ತೆರಿಪಾದ ಅಕ್ಲೇನು ಅಕಲ ಮನಸ್ಥಿತಿನ ಪಗಪು ಪಗೆಪೆರ ಸಾಧ್ಯ ಪುನಂಚಿತ್ತಿ ಒಂಜಿ ಕೆಲಸನು ಎಡ್ಡೆ ಸಾದಿಗೆ ಪೋಪುನಂಚಿನ ಕೆಲಸ ಇಂದಿಟ್ಟ ಆಪುಣು ಪಂದು ಹಾರೈಕೆ ಮಲ್ತಿನಾರು ಇನ್ನಿತ ಕಾರ್ಯಕ್ರಮ ಉದ್ಘಾಟಕರಾಯಿನ you ಪುಂಡರೀಕ್ಷ ಕಾಕಮೂಲ್ಯ ಅರೆಗ್ ಎಂಕಲು ಪ್ರೀತಿಡು ಇನಿ ಮೋಕೆಡು ಯಾನು ಸೊಲ್ಮೆ ಸಂದಂದ್ರೆ ಅಂಚನೆ ನಮ್ಮ ಇನ್ನಿತ ಕಾರ್ಯಕ್ರಮದ ಇನ್ನಿತ ಅತಿಥಿ ಆಯ್ನ ಸುಭಾಷ್ ಬಸು.
ನಮಸ್ಕಾರ. ನಮಗೆ ತುಳು ಮಾತಾಡೋಕ್ಕೆ ಆಗಲ್ಲ, ಸೊ ನಮ್ಮ ಕನ್ನಡದಲ್ಲಿ ಸ್ವಲ್ಪ ಏನೋ ಹೇಳ್ತೀವಿ. ಸೊ ಈಗ ನಮಗೆ ಕ ಕರೆದಿದ್ರು ಉದ್ಘಾಟನಕ್ಕೆ, ಬಟ್ ನಮಗೆ ಇಂಟ್ರೆಸ್ಟ್ ಈ ನಾಟಕ ನಿಮ್ಮ ಜೊತೆ ಕೂತ್ಕೊಂಡು ಕೇಳೋಣ ಅಂತ. ಅದಕ್ಕೆ ಬೇಗ ಬೇಗ ಮುಗಿಸಿ ನಾವು ನಮ್ಮ ಜಾಗನಲ್ಲಿ ಹೋಗ್ತೀವಿ. ಸೊ ನಿಮ್ಮ ಜೊತೆ ಇರ್ತೀವಿ, ನೀವು ಎಂಜಾಯ್ ಮಾಡಿ ಪ್ರೋಗ್ರಾಮ್. Thank you all.
ವಿಶೇಷ ಒಂದು ತೋಜು ನಿಕ್ಲೆಗ್ ಆರು ಪಪಾತೇರು ಏತು ಶೋಕುಡು ಪಾತೇರಂದೇನಲ್ಲೇ ಅಪಗ ಮೂಲಿತ್ತದ ಎಂಕಲು ತುಳು ಪಾತೇರುಡು ಎತ್ತೆ ಅಕಲು ಮಾತೇರ್ಲ ತುಳು ಪಾತೇರುಡೇ ಎಂದು ಆತು ದೂರದ ವೆಸ್ಟ್ ಬೆಂಗಾಲ್ ಬತ್ತದ ಅವೇನು ಮನೋರಂಜನೆ ಆದ ಬೊಕ್ಕ ವೈಚಾರಿಕ ದೃಷ್ಟಿಯ ತೂಲೆ ಬಂದು ಆರೈಕೆ ಮಲ್ತಿನಾರಿಗೆ ಕಾರ್ಯಕ್ರಮದ ಇನಿ ಮೂಲು ಕಾರಣಕರ್ತೆರಾಯಿನ ಮುಲ್ತ ಕಾಲೇಜಿದ ಪ್ರಾಂಶುಪಾಲರಾಯಿನ ವನಿತಾ ದೇವಾಡಿಗ ರಡ್ಡು ಪಾತೆರ.
ಕರ್ನಾಟಕ ಅಮೃತ ಕಾಲೇಜು ಪಡೀಲ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸೊ ಈ ಒಂದು ಕಾರ್ಯಕ್ರಮದ ಬಗ್ಗೆ ನನಗೆ Jagan Pawar sir M C ಮಾಡಿದವರು, ಅವರೊಬ್ಬರು ನಾಟಕ ತಜ್ಞ ನಾಟಕ ತಜ್ಞರು. ಅಮೃತ ಕಾಲೇಜು ಬೇರೆ ಬೇರೆ ಕಾಲೇಜುಗಳಲ್ಲಿ ನಾಟಕದ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಅವರು ಮೊನ್ನೆ ನಮ್ಮ ಕಾಲೇಜಿಗೆ ಬಂದು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದಾಗ, ಇಂಥ ಒಂದು ಕಾರ್ಯಕ್ರಮ ನಮ್ಮ ಕಾಲೇಜಿನಲ್ಲಿ ಆಯೋಜಿಸಿದರೆ ನಮ್ಮ ಮಕ್ಕಳಿಗೆ ಈ ಒಂದು ರಂಗ ಶಿಕ್ಷಣದ ಬಗ್ಗೆ ಒಂದು ಒಲವು ಮೂಡಲಿಕ್ಕೂ ಒಂದು ಕಾರಣವಾಗಿರ್ತದೆ ಅಂತ ಹೇಳಿ ನಾನು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲು ಒಪ್ಪಿ ಒಪ್ಪಿಕೊಂಡಿದ್ದೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಮೃತ ಕಾಲೇಜಿನ ವಿದ್ಯಾರ್ಥಿಗಳು ಈ ಒಂದು ನಾಟಕ ಪ್ರದರ್ಶನವನ್ನು ನೀಡಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ ನಮ್ಮ ಕರ್ನಾಟಕ ತುಳು ಅಕಾಡೆಮಿಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ನಾನು ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಹೇಳ ಬಯಸ್ತೇನೆ.
ಸೊ ಈ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ನೋಡಿ ಮಕ್ಕಳೇ, ನೀವು ಅದರಲ್ಲಿ ಏನೋ ಮೆಸೇಜ್ ಇರ್ತದೆ, ಅದನ್ನು ನೀವು ನಿಮಗೆ ಅದು ಈ ಕಾರ್ಯಕ್ರಮದ ಮೂಲಕ ನಿಮಗೆ ಅದರ ಅರಿವು ಆಗ್ತದೆ. ಸೊ ಎಲ್ಲರೂ ಮೌನವಾಗಿ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ವೀಕ್ಷಿಸಿ. ಈ ಒಂದು ಕಾರ್ಯಕ್ರಮವನ್ನು ನೀಡುವ ನಮ್ಮ ಅಮೃತ ಕಾಲೇಜಿನ ಮಕ್ಕಳಿಗೆ ನಾನು ಶುಭ ಹಾರೈಕೆಯನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ವಂದನೆಗಳು.
ನಿಜಕ್ಕಲ ಅಂದ್ ದುಂಬುದ ದಿನಕ್ಕೂ ನಿಕುಲು ಡಿಗ್ರಿ ಮಲ್ತಿ ಬೊಕ್ಕ ಬಿ ಎಡ್ ಸೇರ್ನಾಂಡ ಅವಳು ರಂಗದ ಬಗ್ಗೆನೇ ಒಂಜಿ ಶಿಕ್ಷಣ ನಡಪೆ ಕಲ್ಪೆರೊಂಡು ಐತ ಹಾರೈಕೆ ಮಲ್ತಿರಿಂತ ಪ್ರಾಂಶುಪಾಲರನ್ನು ವರಿತ ದೇವಡಿಗೆ ಸೊಲ್ಮೇಲು. ಕಾಲೇಜ್ದ ವಿದ್ಯಾರ್ಥಿ ನಕ್ಲೆನ ಈ ಅಭ್ಯಾಗತರನ್ನು ಸಂಪನ್ಮೂಲ ವ್ಯಕ್ತಿ ನಕ್ಲೆನ ಪ್ರಾಂಶುಪಾಲರು ಚಂದ್ರಾಸ್ಕಣತೀತ ಅರಡ ಒಂಜಿ ರಡ್ಡೇ ಪಾತೆ
ಪಾತ್ರೆಗೆ ನಿಜವಾದ ಅವಕಾಶ ಇಜ್ಜಿ, ಅವೇನ ಕೇನ್ನ ತಾಳ್ಮೆಲ ನಮ್ಮಡ ಇಜ್ಜಿ, ಅವೇನು ಅರ್ಥ ಮಂತೊಂದೆ ವೇದಿಕೆ ಡುಪ್ಪುನ ಮಾತ ಮಿತ್ತ ಚಾವಡಿಪ್ಪುನ ಬಿನ್ನೆರೆ ಅಂಚನೆ ಎದುರುಡಿತ್ತಿನ ಅಂಚನೆ ಮಾತ ಅಧ್ಯಾಪಕ ವೃಂದದಾಗಲೇ ಅಂಚನೆ ಪೂರ ಪ್ರೀತಿದ ವಿದ್ಯಾರ್ಥಿಲೆ. ಈ ನಾಟಕನ ದಾಯ ನಮ್ಮ ತೂಡು ಪನ್ಪಿನ ಒಂಜಿ ಉದ್ದೇಶನ ಮಾತ್ರ ಸ್ಪಷ್ಟ ಮಲ್ತೊಂದು ಎನ್ನ ಪಾತ್ರನ ಉಂತಾವೆ. ಸಾಮಾನ್ಯ ಮಾತೆಲ್ಲ ನಾಟಕದಕಲೆ ನಿಕಲೈತೆ ನಾಟಕನೇ ಮಲ್ತೊಂದು ಉಲ್ಲರು. ದಯಪಂಡ ಜೀವನದ ಭಾಗ ನಮ್ಮ ಆ್ಯಕ್ಟಿಂಗ್ ಪನ್ಪುನ ನಟನೆ ಪನ್ಪುನ ಜೀವನದ ಭಾಗ. ಈ ಜೀವನದ ಭಾಗನ ನಮನ್ ತೂಪುನಂಚಿನ ದೃಷ್ಟಿಕೋನ ನಮ್ಮ ಎಂಚ ಉಲ್ಲ ಪನ್ಪಿನ ಈ ನಾಟಕದ ಮೂಲಕ ತೂಪುನಂಚಿನ ಒಂಜಿ ಪ್ರಯತ್ನ ನಮ್ಮ ಮನ್ಪುಗ. ಕಾರಣದಾದ ಪಂಡ ನಮ್ಮ ವಿದ್ಯಾರ್ಥಿಲಾದುಪುನಗ ಮಸ್ತ್ ಅವಕಾಶಲು ತಿಕ್ಕುಂಡು ನಮಕ್. ನಿಖಿಲೆಗಳ ಒಂಜಿ ತೂದು ನಾಟಕದ ಮೂಲಕ ನಮ್ಮನ್ನು ಎಂಚ ರೂಪ ಮಲ್ಪೊಲಿ ಪನ್ಪುನೇನು ತೆರೆಯುನಂಚಿನ ಒಂಜಿ ಪ್ರಯತ್ನ ಈ ನಾಟಕದ ಮೂಲಕ ಮಲ್ಪುಗ. ಅಂಚನೆ ಪ್ರಥಮ ಪ್ರಯೋಗ ಇನ್ನು ಯಾವೊಂದುಂಡು ಎಂಕಲ್ನ ಜೋಕುಲು ವಾ ರೀತಿ ತಯಾರಾತ ಅಕ್ಲೆಗ್ ನನ್ನ ಎಡ್ಡಾತ್ ಆಯುರಾರೋಗ್ಯ ದುಂಬುದ ಭವಿಷ್ಯ ತಿಕಡ್ ನಾಟಕದ ಮೂಲಕ ಅಕ್ಲ ಜೀವನ ಸಾರ್ಥಕ ಆವಡಂದು ಆಶಿಸ ಒಂದು ಈ ಕಾರ್ಯಕ್ರಮನ ತುಳು ಅಕಾಡೆಮಿ ತಕಲು ತುಳುತ ಭಾಷೆದ ಬುಳೆಚಿಲಿಗೆ ಬಡದು ಮಸ್ತ್ ಪ್ರಯತ್ನ ಮಲ್ತೊಂದುಲ್ಲೇರು. ಅಂಚಿನೆಟ್ಟು ಒಂಜಿ ಭಾಗವಾದ ಇನಿ ನಾಟಕದ ತರಬೇತಿ ಬೊಕ ನಾಟಕದ ಪ್ರದರ್ಶನ ರಡ್ಡಲ ಆವೊಂದುಂಡು. ಅಕಾಡೆಮಿಡ್ದು ನನಲಾತ್ ಶೈಕ್ಷಣಿಕವಾದ ಜೋಕುಲ ಕಡೆಗೆ ಮುಟ್ಟುನಂಚಿನ ಮಸ್ತ್ ಕೆಲಸಲು ಕಜ್ಜಲು ನನ್ನ ಆವಡ ಪನ್ಪಿನ ಆಶಯನ ವ್ಯಕ್ತಪಡಿಸೊಂದು ಇನಿ ಕಾರ್ಯಕ್ರಮನ ಮೂಲ ಆಯೋಜನೆ ಮಲ್ತನಂಚಿನ ಈ ವಿದ್ಯಾಸಂಸ್ಥೆದ ಮಾತ ಮುಖ್ಯಸ್ಥರಿಗೆ ಅಂಚನೆ ಮಾತ ವಿದ್ಯಾರ್ಥಿಗಳಿಗೆ ಸೊಲ್ಮೆನ ಸಂದಾಯಿತ ಮಲ್ತೊಂದು ಈ ನಾಟಕದ ಪ್ರಯೋಜನ ಮಾತೆರ್ಲ ಪಡೆಯೊಳ್ಳೆ ಪಣ್ಣೊಂದು ಅವಕಾಶ ಕೊರ್ನಂಚಿನ ಅತಿಥಿಯಾದ ಲೆತ್ತದ ಅವಕಾಶ ಕೊರ್ನಂಚಿನ ಅಕಾಡೆಮಿದ ಮಾತಾ ಪದಾಧಿಕಾರಿಗಳಿಗೆ ಅಂಚನೆ ಗುರುಕಾರ್ಯಗೆಲ್ಲ ಕೃತಜ್ಞತೆಯನ್ನು ಪಣ್ಣೊಂದು ಎನ್ನರಡ್ಡ ಪಾತ್ರನ್ನು ಉಂತಾವೆ.
ಕೇಡು ಒಂಜಿ ನಾಟಕ ಪ್ರದರ್ಶನ ಮೂಲಕ ಎತ್ತೊಡಾಯಿನ ಬೇಲೆ ಮಸ್ತುಂಡು ಪಂದು ಹಾರೈಕೆ ರೂಪಡು ಪಂಡೇರಿ ಚಂದ್ರಾಸ್ಕಣ ತುರ್ದು ಮೇರೆಗೆ ಸೊಲ್ಮೇಲು. ನಮ್ಮ ಈ ಕಾರ್ಯಕ್ರಮಕ್ಕೂ ಸಾಮಾಜಿಕ ಕಾರ್ಯಕರ್ತಿನ ದೇವದಾಸರು ಉಪಸ್ಥಿತರು ಅಂಚನೆ ರಾಜೇಶ್ ಕೇದಗೆ ಮೇರೆ ರತ್ನಾವತಿ ಜೆ ಬೈಕಾಡಿ ಬೊಕ್ಕ ಮೇಡಮ್ ಅಕ್ಷತಾ ರೈ ಸದಸ್ಯರು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ.
ಮೇರು ಉಪಸ್ಥಿತರುಳ್ಳೇರು. ಮೋಕೆಡೆ ಎದ್ಕೋನ್ವ ಕಾರ್ಯಕ್ರಮದ ಮೂಗು ಇತ್ತ ಕಾರ್ಯಕ್ರಮದ ಕಡೆಗೆ ಬತ್ತೊಂದು ಲೆಂಕುಲು ಅಧ್ಯಕ್ಷ ಸ್ಥಾನಡು ತಾರನಾಥ್ ಗಟ್ಟಿ ಕಾಪಿಕಾಡು.
ಜೋಕಲ್ನ ಪೈಕೇಡು ಏತು ಜನಕ್ಕೆ ತುಳು ಬರ್ಪುಜಿ, ತುಳು ಬರೋದಿಲ್ಲ. ಯಾವ ಊರು? ಬಳ್ಳಾರಿ. ನಾಟಕಕ್ಕೆ ಭಾಷೆ ಬೇಕಾಗಿಲ್ಲ ಅಲ್ವಾ? ಈ ಒಂಜಿ ಲೇಸನ್ ಉದಿಪನ ಮಂತನ ಪುಂಡರಿಕ ಕಕ್ಷ ಅಂಚನೆ ಬಸು ಸರ್ ಬೊಕ್ಕ ಈ ಕಾಲೇಜ್ದ ಪ್ರಾಂಶುಪಾಲರು ವನಿತಾ ದೇವಾಡಿಗ ಅಂಚನೆ ಅಮೃತ ಕಾಲೇಜ್ ಪ್ರಾಂಶುಪಾಲರಾಯನ ಚಂದ್ರಹಾಸರೆ ಬೊಕ್ಕ ಎಂಕಲ್ನ ಅಕಾಡೆಮಿದ ಸದಸ್ಯರಾಯನ ಕುಮ್ರಾ ದುರ್ಗಾಪ್ರಸಾದ್ ರೈಕುಲೆ, ಈ ನಾಟಕನ ನಿರ್ದೇಶನ ಮಂತನ ಜಗನ್ ಪವಾರ್ ಬೊಕ್ಕ ಎಂಕಲ್ನ ಸದಸ್ಯರು ಉಲ್ಲೇರು ಅಂಚನೆ ಮಾತಾ ಹಿರಿಯಾಕಲ ಮಾತಾ ಉಲ್ಲೇರು. ಎಂಕಲ್ ರಡ್ಡ ಮುಕ್ಕಾಲಿಕೆ ನಾಟಕ ಸುರುಮನ್ ಪೊಡಿತ್ತಂಡು ಒಂಜಿ ಪತ್ತು ನಿಮಿಷ ತಡ ಆತಂಡು. ಅಂಚ ಅದು ಮೂಜಿಗೆ ಗಂಟೆ ಗಾಂಡಲ ನಾಟಕ ಸುರುಮನ್ ಪೊಡಂದೇ ಉಲ್ಲ. ನಾಟಕ ತೂಲೆ ನಾಟಕಡ್ ಒಂಜಿ ಸಂದೇಶ ಉಂಟು. ಪುಂಡರಿಕಾಕ್ಷ ಸರ್ ಪಾತೆರ್ನಾಗ ಪಂಡೇರು ಅಂಚನೆ ನಿಕ್ಲ ಪ್ರಾಂಶುಪಾಲರೆಲ್ಲ ಪಂಡೇರು ಒಂಜಿ ಸಂದೇಶ ಉಂಟು ಒಂದು. ಇತ್ತ ಜೋರು ಬರ್ಸ ಬರಂದುಂಟು. ಬರ್ಸ ಬಂದಾಗ ಬಂದ ದಾದ ಮನ್ಪುವ ಬರ್ಸನ್ ನೆರ ಒಂದುಪ್ಪುವ ಅತ ಬೇತೆ ಬೇತೆ ಸ್ವರೂಪದ ನಮ್ಮ ಬರ್ಸನ್ ನೆರದಪ್ಪುವ ರಗಳೆವ ಕಿರಿಕಿರಿ ಇಂಚ ಮಾತ ಅಂದ್ ಮರಿಯಲ ಮಾತ ಮುಗಿದಾಯ ಬೊಕ್ಕ ಇತ್ತೆ ನಮಕ್ ಬೇತೆ ವೆಕ್ಕಲ ಜ್ಞಾನ ಕೊರ್ರೆ ಪುರ್ಸೊತ್ತಿಜ್ಜಿ ನಮಕ್. ರಾತ್ರಿ ಬಗೆಯಲ್ಲಿ ಕೀರಿ ಕಟ್ಟದ ಬರ್ಸ ಬರಂದುಂಡು. ಬರ್ಸ ಮುಗುದಾಯ ಬೊಕ್ಕ ಪಿದಾಯಿ ಮಾತ ಬೊಕ್ಕ ನಮ್ಮ ಊರು ದಾಖಲೆ ಪಿರಲಕ್ಕೊಂಡು ಬೇರು. ನಮ್ಮ రెండు ತಿಂಗಳು ದುಂಬು ತುಯ್ಯ ಎಂಚ ಇತ್ತನು ಎಂಚ ಆದಿತ್ತನು ನಮ್ಮ ಊರುದ ಪರಿಸ್ಥಿತಿ ಒಯ್ಕ ಮಾತ ತಕರಾರು ಮಂತೊಂಡ ಆ ವಾಕಾರಣಗ ಮಾತ ಡಿ ಸಿ ರಜೆ ಕೊರ್ಪುನ ಸನ್ನಿವೇಶ ಬತ್ತನ ಇತ್ತೆ ಬರ್ಸಾಗತ್ತ ರಜೆ ಕೊರ್ಪುನಿ ಅಂಜಿತನ ಸನ್ನಿವೇಶ ಪೀರ ಬರೆಯರೆ ಬಲ್ಲಿ ತುಳುಟು ಇತ್ತೆ ಪುಂಡರೀಕಾಕ್ಷರ ಬಂಡೇರು. ನಮ್ಮ ಬೇತೆ ಬೇತೆ ಜಾತಿ ಸಮುದಾಯ ಇತ್ತಂದಲ್ಲ ನಮ್ಮ ಭಾಷೆ ನಮ್ಮನ್ನು ಮಾತೆರೆಲ್ಲ ಒಂಜಿ ಮನ್ಪುಣು ಒಂದು. ಅಂಚನೆ ತುಳು ಬಕ್ಕ ತುಳುನಾಡದ ಪರಂಪರೆನೇ ಇಂಚ ಅಂದ ಪಂಡ ನಮ್ಮ ಮಾತೆರ್ಲ ಒಂಜೆ ಎಂದು ನಮ್ಮ ದೈವ ಪನ್ಪುಣತ ಪತ್ತಪ್ಪೆ ಜೋಕ್ಲೆ ನೊಂಜಪ್ಪೆ ಜೋಕ್ಲೆಕ ನಡಪಾದ ಕೊರ್ಪ ಅಂದ್. ಈ ಆಶಯನ ನಿಖಿಲ್ ಹೊಸ ತಲೆಮಾರದ ಜೋಕುಲು ನಿಖಿಲ್ ನೇನು ತುಂಬುಕೊ ನೋಡು ಎಲ್ಲ ನಿಖಿಲ್ ನನ್ನ ಉನ್ನತ ವಿದ್ಯಾಭ್ಯಾಸಕ್ಕೆ ಪೋಪನಕ್ಲು ಎಡೆಡೆ ಕಲ್ಪರೆ ಪೋಪನಕ್ಲು ಐಡ್ದು ಬೊಕ್ಕ ಮಲಮಲ್ಲ ಉದ್ಯೋಗಕ್ಕೆ ಪೋಪನಕ್ಲು ಅಲ್ಪ ಪೋನಾಗ ನಮಕ್ ಏರ್ನ ಜಾತಿ ಮತ ಧರ್ಮ ಅಂದ್ ಓಲ ಪ್ರಶ್ನೆ ಬರ್ಪುಜಿ ನಮ್ಮ ಮಾತೆರ್ಲ ಒಂಜೇ ಆದುಪ್ಪ. ಐನಿಡ್ದಾದ್ರ ಈ ಆಶಯನ ನಿಖಿಲ್ ನಿಖಿಲ್ನ ದುಂಬುಗು ಕೊನೋಡು ಆ ಆಶಯನು ಒರಿಪಾವನೋಡು ಮಾತೆರ್ಲ ಸೌಹಾರ್ದಡು ಬದುಕುನ ಆಶಯನ ನಮ್ಮ ಒರಿಪಾವಡು ಪನ್ಪುನ ಐನು ಭಾಷಣ ನಡೆದಲ್ಲ ನಾಟಕದ ಮೂಲಕ ಐನು ಬಾರಿ ಸುಲಭಡ್ ಕಟ್ಟದು ತೊಜುಪಾದ ಕೊರ್ರೆ ಆಪುಂಡು. ಜಗನ್ ಪವಾರ್ ರೇನಿ ಪಗಪ್ಪ ಪನ್ಪುನ ನಾಟಕ ನಿಖಿಲ್ ಅದು ಮುದಿತೇರು. ಅಂಚನೆ ದಿನೇಶ್ ಅತ್ತಾವರ ಪನ್ಪುನಾರ್ ಆರ್ಲ ನಮ್ಮ ಅಕಾಡೆಮಿದ ಮೂಲಕನೇ ಜಾಗ್ರತೆ ಅಂದ್ ಪನ್ಪನೊಂಜಿ ನಾಟಕನ ಮಲ್ಪಾಯರು. ಬೇತೆ ಬೇತೆ ಶಾಲಾ ಕಾಲೇಜಿನ ನಿಕಲು ನಿಕಲಂಚಿತನ ಜೋಕುಲೆಗೆ ಏನು ತೊಜಪ ಒಂದು ಬರೊಂದುಲ್ಲ. ಮಾತೆರಡಲ ಸಿ ಇರಾಣ್ಲ ಏಪಲ ತಕರಾರು ಜಗಳ ಗಲಾಟೆ ಬೋಡು ಒಂದು ಪನ್ಪನಕ್ಲು ಉಲ್ಲಾರ ಮಲ್ಪ ಇಜ್ಜಿ. ಅಪಕಾಣ ನಮ್ಮ ಬದುಕಿಡ್ಲ ನಮ್ಮ ಏನು ಪಾಲನೆ ಮನ್ಪೊಡತ್ತ ಆತ್ ವಿಷಯನ್ ನಿಕಲೆಗ್ ನಿಕಲೆ ಗೊತ್ತು ಜನರ ವಿಷಯ ಎತ್ತೊಂದು ಗೊತ್ತಿತ್ತನ ವಿಷಯನೇ ನಮ್ಮ ಓಲಾ ಅರ್ ಪುಂಡರಿಕ ಅಕ್ಷರ ಪಂಡೇರು ಓಲ ಒಂಜಿ ಪರ್ಸೆಂಟ್ ಜನ ಅತನ ಒಂಜಿ ಇಡೀ ವ್ಯವಸ್ಥೆದ ಒಂಜಿ ಜನ ಪರ್ಸೆಂಟ್ ದಾತ ಜನಕ್ಕಲು ಸಾಧಿತ ಪವನಂಚಿತನ ಪರಿಸ್ಥಿತಿ ಬರ್ಪುಂಡು. ಐಕ್ ಒಯ್ಕಲ ನಿಖಿಲ್ ಏರ್ಲ ಕೆಬಿ ಕೊರಂದೆ ಅಡೆಗ್ ಗುಮನ ಕೊರಂದೆ ನಿಖಿಲ್ ನಿಖಿಲ್ನ ವಿದ್ಯಾಭ್ಯಾಸಗ್ ಬೊಕ್ಕ ನಿಖಿಲ್ ನಿಖಿಲ್ದ ಸುಮಾರು ಆಲೋಚನೆ ವಿಷನ್ ಮತಪುಂಡು. ಐನ್ ದುಂಬು ಕೊನಪನ ಬಗ್ಗೆಟೆ ನಿಖಿಲ್ನ ಗಮನ ಉಪ್ಪಡು ಪನ್ಪನ ಆಶಯದಿ ಒಂದು ಈ ನಾಟಕ ನಿನಿ ಮುಲ್ಪ ಮಲ್ಪ ಒಂದುಲ್ಲ. ಪ್ರಾಂಶುಪಾಲರಿಗೆ ಮುಖ್ಯವಾದ ಈ ಕಾಲೇಜ್ದ ಏಕ್ ಅನುಮತಿ ಕೊರ್ನ ಬೊಕ್ಕ ಈತ ಪೊರ್ತು ನಿಖಲ್ ತುಯರೆ ಬತ್ತನಾಕಲು ಬಹುಶಃ ಜಗನ್ ಪವರ್ ಏತ್ ಅರ್ಧ ಗಂಟೆ ಹಾ ಅರ್ಧ ಗಂಟೆಗೆ ಪಂಡ ಹಿಡಿದು ಬೊಕ್ಕ ನಿಖಿಲೆಗೆಲ್ಲ ನಿಖಿಲ ನಿಖಿಲ ಇಲ್ಲ ಪೋಪನ ಗಡಿಬಿಡಿ ಉಪ್ಪುಂಡು. ಅಂಚಾದ ಜಗನ್ ಪವರ್ಗಲೇ ಅನ್ನು ವಿಶೇಷವಾದ ಧನ್ಯವಾದ ಸಮರ್ಪಡು ಸಂದರ್ಭ ಕೊರೊಂದುಲ್ಲೆ ಈ ಕಾಲೇಜ ಪ್ರಾಂಶುಪಾಲರಿಗೆ. ಬೊಕ್ಕ ಈ ನಾಟಕನ ಮನ್ಪುನಕಲು ನಿಖಿಲ ಹಿಡಿದು ಒಂತೆ ಮಲ್ಲ ವಿದ್ಯಾರ್ಥಿ ನಕಲು ಅಕ್ಲು ಬಿ ಎಡ್ ಕಾಲೇಜ್ ವಿದ್ಯಾರ್ಥಿಲು ಅಮೃತ ಕಾಲೇಜ್ ವಿದ್ಯಾರ್ಥಿಲೇನು ಮೊನ್ನೆ ಚಂದ್ರಾಸ್ ಕಡಪಡ್ದು ಕೊಡ್ತೇರು ಅರೆಗೆಲ ವಿಶೇಷವಾದ ಧನ್ಯವಾದನು. ಅಂಚನೆ ಈ ಸಭೆಟ್ ಪಾಲ್ಪಡೆಯೊಂದಪ್ಪನ ಬಸ್ಸು ಸರ್ ಬಾರಿ ಮಲ್ಲ ಕಲಾವಿದರು ಬೊಕ್ಕ ಈ ಪರ ಸೊತ್ತುಲುಂಡತೆ ಅರ್ಯಾಪಲ ಪಂಡ್ರೆ ಓ ನಮ್ಮನ ಊರುದ ಇತಿಹಾಸನ ಚರಿತ್ರೆನ ನಮ್ಮ ಒರಿಪೋನ ನಿಟ್ಟೆಡ್ ದಾದ ಮಾತ ಮನ್ಪೊಡೊಂದು ಆರು ಒಂಜಾತ ಬೇಲೆ ಮಂತೊಂದುಲ್ಲೇರು. ನಾನೊಂದು ಸರ್ತಿ ಪ್ರಿನ್ಸಿಪಾಲ್ ರೇಪಾಲ್ನರೇನು ಲೆಪ್ಪದ ಜೋಕಲೆಗೆ ಪಾತೆರ್ಪಾಲೆ. ನಮ್ಮ ಜಗತ್ತದ ಇತಿಹಾಸನ ಓದುಪ್ಪ, ದೇಶದ ಬೇತೆ ಬೇತೆ ಕಡೆದ ಇತಿಹಾಸನ ಓದುಪ್ಪ, ಅಣ್ಣ ನಮ್ಮನೇ ಊರದ ಇತಿಹಾಸನ ಆ ಇತಿಹಾಸ ಎಲ್ಲೆಲ್ಲೆಲ್ಲೆಲ್ಲೇ ಸ್ವರೂಪದ ನಮಕ್ ತುಯರ ದಿಕ್ಕೊಂಡು ಈ ಕಾಲೇಜಿಗೆಲ್ಲ ಸಂಸ್ಥೆಗೆಲ್ಲ ಈ ಕಾಲೇಜ್ ಅಪೆದ ಕಂಪೌಂಡ್ ಉಂಡ್ಲ ಅಲ್ಪ ಇಂಚಿನ ಮಾತ ಬೇಲೆ ಆತಂಡು ಸುರುತ ಮುದ್ರಣಾಲಯ ಸುರುತ ಒಂದು ಪುಸ್ತಕ ಮಂಥನ ಇಂಚಿನ ಮಾತ ಸಿ ನಮ್ಮ ಊರುಡ ಆತನ ಇಂಚಿನ ಮಾತ ತೆರಿಪಾವನ ಅಂಚಿತನ ಬೇಲೇನು ಬಸ್ಸು ಸಾರು ಮಂತೊಂದುಲ್ಲೇರು. ಅರೆಗೆಲ್ಲ ವಿಶೇಷವಾದ ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ಈ ನಾಟಕ ಅದ ಪ್ರಸ್ತುತಿ ಮನ್ಪನ ಅಮೃತ ಕಾಲೇಜದ ವಿದ್ಯಾರ್ಥಿ ಬಿ ಎಡ್ ವಿದ್ಯಾರ್ಥಿ ಅಕಲೆಗೆಲ್ಲ ವಿಶೇಷವಾದ ಧನ್ಯವಾದಗಳು. ಸೊಲ್ಮೇಲು.
ವಾದ ಈ ಸಭೆತ ಅಧ್ಯಕ್ಷತೆ ವಹಿಸಿನ ಅಂಚಿನ ಇಂಥ ಅಕಾಡೆಮಿದ ಅಧ್ಯಕ್ಷರು ಬೊಕ್ಕ ಆಯ್ನ ತಾರನಾಥ್ ಗಟ್ಟಿ ಕಾಪಿಕಾಡು ಮೇರೆ ಒಟ್ಟು ಸೇರಿಗೆದ ಈ ಕಾರ್ಯಕ್ರಮಕ್ಕೂ ಬೇತೆ ಬೇತೆ ಕಡೆ ಟಾಪು ನಂಚಿತಿ ಮಾಹಿತಿ ಇಲ್ಲ ಕೊರಿಯರ್ ಮೇರೆಗೆ ಸೊಲ್ಮೇಲು. ಇತ್ತ ಚುಕ್ಕಿ ದೀಪಂದು ಬತ್ತಿನ ಕೆಲೆಗೆ ಮೋಕೇಡು ಸೊಲ್ಮೆ ಸಂದವನ ಕಾರ್ಯನು ಅದ್ ಸದಸ್ಯರಾಯನ ಕುಮ್ರ ದುರ್ಗಾ ಪ್ರಸಾದ್ ರೈ ಮಲ್ಪೊಡು.
ಕಾರ್ಯಕ್ರಮ ಏಪಲ ಗಟ್ಟಿಯಾದುಲ್ಲ. ಈಗ ಕಾರಣ ಎಂಗ್ಲ ಅಧ್ಯಕ್ಷರು ತಾರನಾಥ್ ಗಟ್ಟಿ ಸಭೆಲ್ಲ ಬಾರಿ ಪೊರ್ಲು ನಡಪಾದ ಕೊರೆ ಯಾರಿಗೆ ಧನ್ಯವಾದ. ಉದ್ಘಾಟನೆ ಮಂತ್ರಾರು ಪುಂಡರೀಕಾಕ್ಷರು ಆರು ಏಸ್ ಸರ್ತಿ ಬೊಟ್ಟಿಯರ್ ನಿಕ್ಲೆ ನೆನಪುಂಡ ದಯನ ನಾಟಕ ತೂವಡಂಡ ಇನ್ನು ಪೂರೆಲ್ಲ ತೂವಡ ಆರು ಎಣ್ಮ ಸರ್ತಿ ಬೊಟ್ಟಿಯರು ಎಣ್ಮ ದಿಕ್ಕುಗಳ ಈ ನಾಟಕ ಪುಗರ್ತೆ ಪಡೆವಾಡಂದು ಆರೆಗ್ಲ ಅಭಿನಂದನೆ. ಬಸ್ಸು ಕಮ್ಮಿ ದಾಯ ಪಾತಿರಿಂದ ಪಂಡ ನಾಟಕ ಮುಖ್ಯ ಆಪುಂಡು ಪಾತೆರ ಕಮ್ಮಿ ಇಂದು ಬಾರಿ ಪೊರ್ಲುದ ಸಂದೇಶ ನಂಗೆ ಕೊರಿಯರು ಆರೆಗ್ಲ ಅಭಿನಂದನೆ. ಎಂಕ್ಲೆಗ್ ಅಮೃತನೇ ಕೊಣತು ಕೊರ್ನಾರು ದಯದ ಪಂಡ ಈ ನಾಟಕ ಗೊಬ್ಬಟಂಡ ಜೋಕ್ಲೇನ್ ತಯಾರು ಮಲ್ಪೊಡು ಆ ಶಾಲೆಡ್ ಒಂಜಾತ್ ಅಪ್ಪೆಮ್ಮನ ಪರ್ಮಿಷನ್ ಗೇತು ನೋಡು ಅಕಾಡೆಮಿದ ಎಂಕ್ಲನ ಬೇಲೆ ಪತ್ತೂರುಗು ಪರಡೋಡು ಪಂಡದು ಅಲ್ಪದ ಚಂದ್ರ ಆಸೆರು ಏಪಲ ತಿಳ್ತೊಂದೇ ಇಪ್ಪೇರು ನಿನ್ನ ನಂಬಿಕೆ ಆರೆಗ್ಲ ಅಭಿನಂದನೆ. ನಾಟಕ ಪೂರ ತಯಾರಾಂಡು ಗೊಬ್ಬುನೆ ಓಲೊಂದು ಪಣ್ಣಾಗ ತೋಜಾಡು ಕೊರಡಣ್ಣ ಈ ಕೊಂಚ ಅಪ್ಪೆ ಮನಸ್ಸು ಬೋಡು ಮುಲ್ಪದ ಪ್ರಾಂಶುಪಾಲರು ಅಪ್ಪೆಗೆ ಎಂಕ್ಲ ಅಭಿನಂದನೆ. ಈ ನಾಟಕದೊಂಜಿ ಪವರ್ ಉಂಡು ಅಂಚಾದೆ ಜಗನ್ ಪವಾರ್ ನಿರ್ದೇಶನ ಮಲ್ತೇರೆ ಆರೆಗ್ಲ ಅಭಿನಂದನೆ. ಎಂಕ್ಲ ಅಕಾಡೆಮಿದ ಜೋಕ್ಲು ಮಾತ್ರ ಸುಮಾರು ಜನ ಹಿರಿಯಕ್ಲು ಬತ್ತದ ಕುಲೊಂದೇರು ನಾಟಕ ಆತ ಒಯ್ಪುಂಡು ನಮ್ಮನ್ನು ಮುಟ್ಟಾಗ ಎದುರು ಸ್ಕೂಲ್ ನಂಚಿನ ಪೂರ ಬಿನ್ನೆರೆಗೆ ಆತ್ಮೀಯ ಅಭಿನಂದನೆ. ಎಂಕ್ಲ ಅಕಾಡೆಮಿದ ಸದಸ್ಯರ್ಲ ಉಲ್ಲೇರ ಆರೆಗ್ಲ ಅಭಿನಂದನೆ. ನಿಕ್ಲೆ ನಾಟಕ ಖಂಡಿತ ತೂಪಾರು ಬೊಕ ದಾಯಿ ಚಪ್ಪಾಲೆ ಬೊಟ್ಟು ಬರ್ಲಿ ಹೆಂಗೆ ಗೊತ್ತುಂಡು. ಯಾನು ಬೇಗ ಉಂತವೆ ನಾಟಕ ತುಯ್ಯರ ಬತ್ತನ ಆ ದೇವರ ಮನಸ್ಸದ ಪೂರ ಜೋಕ್ಲೆಗ್ಲ ಅಭಿನಂದನೆ ಸಲ್ಲಿಸ ಒಂದು ಮುಲ್ಪದ ಅಧ್ಯಾಪಕ ವೃಂದದಕ್ಲೆ ಎಂಕ್ಲ ಅಕಾಡೆಮಿದ ಆ ಎಂಕ್ಲ ಒಟ್ಟುಗು ಸಹಾಯಕರ್ನಕ್ಲೆಗೆ ಫೋಟೋಗ್ರಾಫರ್ನಕ್ಲೆಗೆ ಧ್ವನಿವರ್ಧಕದಕ್ಲೆಗೆ ಪೂರೆರೆಗ್ಲ ಕುಡರ ಅಭಿನಂದನೆ ಸಲ್ಲಿಸ ಒಂದು ಕಾರ್ಯಕ್ರಮದ ಸಭಾ ಕಾರ್ಯಕ್ರಮ ಮುಗಿತದ ನಾಟಕದ ಅಂಚಿ ನಮ್ಮ ಮೊನೆ ಪಾಡಗ ಅಂದಕೇನೊಂದು ಎನ್ನ ಜವಾಬ್ದಾರಿನ ಮುಗಿತೊಂದು.